ಹಾಯ್ ಫ್ರೆಂಡ್ಸ್, ಕರ್ನಾಟಕ ಬ್ಯಾಂಕ್ನಲ್ಲಿ ಉದ್ಯೋಗ ಮಾಡಬೇಕು ಅಂದುಕೊಂಡಿರುವವರಿಗೆ ಇದು ಸುವರ್ಣ ಅವಕಾಶ. ಹೌದು, ಭಾರತದ ಖಾಸಗಿ ವಲಯದ ಬ್ಯಾಂಕ್ಗಳಲ್ಲಿ ಒಂದಾದ ಕರ್ನಾಟಕ ಬ್ಯಾಂಕ್ ಪ್ರಸ್ತುತ ನೇಮಕಾತಿ ಪ್ರಕ್ರಿಯೆಯನ್ನು ನಡೆಸುತ್ತಿದೆ. ಹೌದು, ಜುಲೈ 26, 2024 ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವಾಗಿರುತ್ತದೆ. ಆಸಕ್ತ ಅಭ್ಯರ್ಥಿಗಳು ತಮ್ಮ ಸ್ವವಿವರಗಳನ್ನು ಕಳಿಸುವ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ. ಹೌದು, ಅರ್ಜಿ ಸಲ್ಲಿಸುವುದು ಹೇಗೆ, ಇದಕ್ಕೆ ವಯಸ್ಸಿನ ಮಿತಿ ಮತ್ತು ವೇತನ, ಅರ್ಜಿ ಶುಲ್ಕ ಏನಿದೆ ಎಂಬುದನ್ನು ನಾವು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಮೊದಲನೇದಾಗಿ ಇದರಲ್ಲಿ ಪೋಸ್ಟ್ಗಳ ಮಾಹಿತಿಯನ್ನು ನೋಡೋದಾದರೆ data engineering, cloud security engineering, application ಭದ್ರತಾ ಇಂಜಿನಿಯರಿಂಗ್ ಮತ್ತು ಫೈಲ್ ವಾರ್ ನಿರ್ವಾಹಕರು. ಇನ್ನು ಇದಕ್ಕೆ ಸಂಬಂಧಿಸಿದ ಅರ್ಹತೆಗಳನ್ನು ನೋಡೋದಾದರೆ ಡೇಟಾ ಇಂಜಿನಿಯರಿಂಗ್ಗೆ BSc, BCA, BE, BTech ಪದವೀಧರರು ಮತ್ತು MCA ಮತ್ತು MTech ಆಗಿರಬೇಕು. ಇನ್ನು ಕ್ಲೌಡ್ ಸೆಕ್ಯೂರಿಟಿ ಇಂಜಿನಿಯರಿಂಗ್ ಮತ್ತು ಅಪ್ಲಿಕೇಶನ್ ಸೆಕ್ಯೂರಿಟಿ ಇಂಜಿನಿಯರಿಂಗ್ ಇನ್ನು ಫೈಲ್ ವಾರ್ ಅಡ್ಮಿನಿಸ್ಟ್ರೇಷನ್ಗೆ ನೋಡೋದಾದರೆ BE ಮತ್ತು BTech ಪದವೀಧರರು ಮತ್ತು ಇನ್ನು MCA ಆಗಿರಬೇಕು. ಇನ್ನು ಇದಕ್ಕೆ ವಯಸ್ಸಿನ ಮಿತಿಯನ್ನು ನೋಡೋದಾದರೆ ಡೇಟಾ ಇಂಜಿನಿಯರಿಂಗ್ಗೆ 30 ವರ್ಷಗಳು, ಕ್ಲೌಡ್ ಸೆಕ್ಯೂರಿಟಿ ಇಂಜಿನಿಯರಿಂಗ್ 35 ವರ್ಷಗಳು, ಅಪ್ಲಿಕೇಶನ್ ಭದ್ರತಾ ಇಂಜಿನಿಯರಿಂಗ್ಗೆ 35 ವರ್ಷಗಳು, ಫೈಲ್ ವಾರ್ ನಿರ್ವಾಹಕರಿಗೆ 35 ವರ್ಷಗಳು. ಇನ್ನು ಮೀಸಲಾತಿಗೆ ಒಳಪಟ್ಟಿರುವ ಅಭ್ಯರ್ಥಿಗಳಿಗೆ ವಯಸ್ಸಿನ ಸಡಿಲಿಕೆಯನ್ನು ನೀಡಲಾಗುತ್ತದೆ. ಇನ್ನು ಇದಕ್ಕೆ ಸಂಬಳವನ್ನು ನೋಡೋದಾದರೆ ಡೇಟಾ ಇಂಜಿನಿಯರಿಂಗ್ಗೆ 48,480 ರೂಪಾಯಿಂದ ಇನ್ನು 85,920 ರೂಪಾಯಿಗಳು ಪ್ರತಿ ತಿಂಗಳು ಇರುತ್ತದೆ. ಇನ್ನು ಕ್ಲೌಡ್ ಸೆಕ್ಯೂರಿಟಿ ಇಂಜಿನಿಯರಿಂಗ್ಗೆ 64,820 ರೂಪಾಯಿಂದ 93,960 ರೂಪಾಯಿ ಪ್ರತಿ ತಿಂಗಳು ಇರುತ್ತದೆ. ಇನ್ನು ಅಪ್ಲಿಕೇಶನ್ ಸೆಕ್ಯೂರಿಟಿ ಇಂಜಿನಿಯರಿಂಗ್ಗೆ 64,820 ರೂಪಾಯಿಂದ 93,960 ರೂಪಾಯಿ ಪ್ರತಿ ತಿಂಗಳು. ಇನ್ನು ಫೈಲ್ ವಾರ್ ಅಡ್ಮಿನಿಸ್ಟ್ರೇಷನ್ಗಳಿಗೆ 64,820 ರೂಪಾಯಿಂದ 93,960 ರೂಪಾಯಿ ಪ್ರತಿ ತಿಂಗಳು ಇರುತ್ತದೆ. ಇನ್ನು ಉದ್ಯೋಗದ ಸ್ಥಳ ಬೆಂಗಳೂರು. ಇನ್ನು ಇದಕ್ಕೆ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತಂದರೆ ಅರ್ಹತೆ, ಅನುಭವ, ಸಂದರ್ಶನ ಇವು ಮೂರುಗಳ ಮೇಲೆ ನಿಮ್ಮ ಆಯ್ಕೆ ಪ್ರಕ್ರಿಯೆ ನಡೆಯಲಾಗುತ್ತದೆ. ಇನ್ನು ಅರ್ಜಿ ಸಲ್ಲಿಸುವುದು ಹೇಗೆಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸುತ್ತಿರುವ ಈ ಒಂದು ವೆಬ್ಸೈಟ್ ಮೂಲಕ ನೀವು ಈ ಒಂದು ಮೇಲ್ ಐಡಿಗೆ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಕಳಿಸಿಕೊಳ್ಳಬೇಕಾಗುತ್ತದೆ. ಈ ಒಂದು ವೆಬ್ಸೈಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಕೂಡ ಹಾಕಿರಲಾಗುತ್ತದೆ, ಅಲ್ಲಿ ಹೋಗಿ ನೀವು ಚೆಕ್ ಮಾಡಬಹುದು. ಇನ್ನು ಅಪ್ಲಿಕೇಶನ್ ಪ್ರಾರಂಭ ಈಗಾಗಲೇ ಆಗಿದೆ. ಇನ್ನು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಜುಲೈ 26, 2024 ಕೊನೆಯ ದಿನಾಂಕ ಆಗಿರುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.